ನಮ್ಮ ಕಡೆ ಒಂದೆರಡು ಸಲ ಮಳೆ ಬಂದು ತುಂಬಾ ವೆದರ್ ಬಿಸಿಯಾಗಿದೆ. ಬಿಸಿ ಅಂದರೆ ಕೆಂಡ ಹಾಕಿದಾಗಿದೆ. ಬೆಳಿಗ್ಗೆ 8 ಗಂಟೆಗೆ ಸುಡು ಬಿಸಿಲು. ಹಾಗೆ ಇವತ್ತು ಎಳ್ಳು ಜ್ಯೂಸ್ ಮಾಡುವ ಅಂತ ಇದ್ದೇನೆ, ತುಂಬ ತಂಪದು. ಇವತ್ತು ಎಳ್ಳು ಜ್ಯೂಸ್ ಮಾಡ್ತಾ ಇದ್ದೇನೆ. ಇದು ಒನ್ ಆಫ್ the best ಅಂತಾನೆ ಹೇಳ್ಬೋದು. ತುಂಬ ತಂಪಿದು, ತುಂಬ ಒಳ್ಳೆಯದು, ಗುಡ್ ಫ್ಯಾಟ್ ಕೂಡ. ಹಾಗೆ 2 ಟೈಪ್ ಇದೆ ಎಳ್ಳು ಜ್ಯೂಸ್ ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ 2 ಗ್ಲಾಸ್ ಅಷ್ಟು ಎಳ್ಳು ತಗೊಂಡಿದ್ದೇನೆ. ಮೊದಲಿಗೆ 1 ಗ್ಲಾಸ್ ಎಳ್ಳನ್ನು ಈ ರೀತಿ ಒಂದು ಸೋಸುದನ್ನು ತಗೊಂಡಿದ್ದೇನೆ. ಅದಕ್ಕೆ ಇಲ್ಲಿ 1 ಗ್ಲಾಸ್ ಅಷ್ಟು ಎಳ್ಳು ಹಾಕ್ತಿದ್ದೇನೆ. ಡೈರೆಕ್ಟ್ ಪಾತ್ರೆಯಲ್ಲಿ ತೊಳಿಲಿಕ್ಕೆ ಕಷ್ಟ, ಅದಕ್ಕೆ ಈ ರೀತಿ ಇದನ್ನು ನೀರು ಹಾಕಿ ಚೆನ್ನಾಗಿ ಹಿಂಡಿ ಹಿಂಡಿ ತೊಳಿಬೇಕು. ಇದನ್ನು ಈ ರೀತಿ ತೊಳೆದ್ರೆ ಆಯ್ತು. ನಮಗೆ ಪಾತ್ರೆಗೆ ಹಾಕಿ ತೊಳಿಲಿಕ್ಕೆ ಇದಾಗುದಿಲ್ಲ, ಕೈಗೆಲ್ಲ ಅಂಟ್ತದೆ. ನಂತರ ಒಂದು ಮಿಕ್ಸಿ ಜಾರಿಗೆ ಈ ತೊಳೆದಿಟ್ಟಂತ ಎಳ್ಳು, ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಕೆಂಪು ಕಲ್ಲು ಸಕ್ಕರೆ ಮತ್ತು ಬಿಳಿ ಕಲ್ಲು ಸಕ್ಕರೆ ಮಿಕ್ಸ್ ಇದೆ. ಬೆಲ್ಲ ಕೂಡ ಹಾಕ್ಬೋದು. ಹಾಗೆ ಒಂದೆರಡು ಐಸ್ ಕ್ಯೂಬ್ಸ್. ಇದು ಯಾಕೆ ಅಂದ್ರೆ ಈ ಎಳ್ಳುಂಟಲ್ಲ ತುಂಬಾ ನೈಸಾಗಿ ಗ್ರೈಂಡ್ ಆಗ್ಬೇಕು, ಅಷ್ಟೊತ್ತಿಗೆ ಬಿಸಿ ಆಗ್ತದೆ ಮಿಕ್ಸಿ, ಅದಕ್ಕೋಸ್ಕರ ಒಂದು 2 ಪೀಸ್ ಐಸ್. ನಂತರ ಸ್ವಲ್ಪನೇ ನೀರು ಹಾಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಆಗಿ ಆಯ್ತು. ಇದು ನೈಸ್ ಆಗ್ಬೇಕು ಗ್ರೈಂಡ್ ಆಗುದು. ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ, ಮಿಕ್ಸಿ ತೊಳೆದ ನೀರು. ನೆಕ್ಸ್ಟ್ 1 ಲೋಟ ಹಾಲು, ಈ ಬಿಸಿಯಾಗಿ ಕುದಿದ ಹಾಲು ತಣ್ಣಗೆ ಆದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಚಿಲ್ಲಾದ ಕೋಲ್ಡ್ ಆದ ಹಾಲು ಸೇರಿಸಿ, ತೆಳು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಇದಕ್ಕೆ ನೀರು ಹಾಕಬೇಕು. ಇಲ್ಲಿ ಸ್ವಲ್ಪ ನೀರು ಕೂಡ ಸೇರಿಸಿದ್ದೇನೆ, ತುಂಬ ದಪ್ಪ ಒಳ್ಳೇದಾಗುದಿಲ್ಲ. ನಂತರ ಐಸ್ ಕ್ಯೂಬ್ಸ್ ಕೂಡ ಸೇರಿಸಿ. ಇಲ್ಲಿಗೆ ಒಂದು ಜ್ಯೂಸ್ ರೆಡಿ ಆಯಿತು. ಈಗ ಇಲ್ಲಿ ಇನ್ನೊಂದು ಜ್ಯೂಸಿಗೆ ಇಲ್ಲಿ ಈ ಎಳ್ಳನ್ನು ತೊಳೆದು ಒಂದು 30 ನಿಮಿಷ ಆದರೂ ನೆನಿಬೇಕು. 30 ನಿಮಿಷ ನೆನೆದ ಎಳ್ಳನ್ನು ಈಗ ಅದೇ ಮಿಕ್ಸಿ ಜಾರಿಗೆ, ಫಸ್ಟ್ ಮಾಡಿದಂಥ ಮಿಕ್ಸಿ ಜಾರಿಗೆನೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ರುಚಿಗೆ ಅನುಸಾರವಾಗಿ ಬೆಲ್ಲ, ಇದಕ್ಕೆ ವಾಲ ಬೆಲ್ಲ ಅಂತ ಬರ್ತದೆ, ರೌಂಡ್ ಬೆಲ್ಲ, ಅದು ಹಾಕಿದ್ರು ಒಳ್ಳೇದಾಗ್ತದೆ, ಅದು ಒಳ್ಳೇದು ಕೂಡ. ಅನಂತರ ಒಂದೆರಡು ಐಸ್ ಕ್ಯೂಬ್ಸ್. ಇದನ್ನೀಗ ಗ್ರೈಂಡ್ ಮಾಡುವ ನೈಸಾಗಿ. ಇದು ತುಂಬ ನೈಸಾಗಿ ಗ್ರೈಂಡ್ ಆಗ್ತದೆ, ಹಾಗೆಯೇ ಬೇಗ ಗ್ರೈಂಡ್ ಆಗ್ತದೆ, ನೆನೆದಿದೆ ಅಲ್ವಾ. ಈಗ ಇನ್ನೊಂದು ಜ್ಯೂಸ್ ಕೂಡ ರೆಡಿ ಆಯಿತು. ಇದಕ್ಕೆ ಕೂಡ ಮಿಕ್ಸಿಗೆ ನೀರು ಹಾಕೊಂಡು ತೊಳೆದು ಹಾಕುವ. ಇದಕ್ಕೆ ಕೂಡ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಎಷ್ಟು ತೆಳು ಬೇಕು ಅಂತ ನೋಡಿಕೊಂಡು ನೀರು ಹಾಕಿದ್ರೆ ಆಯ್ತು. ನೋಡಿ ಇದರ ಬಣ್ಣ ನೋಡಿ. ಇಲ್ಲಿಗೆ ಇನ್ನೊಂದು ಜ್ಯೂಸ್ ಕೂಡ ರೆಡಿ ಆಯಿತು.
ಎರಡು ಟೈಪಿನ ಜ್ಯೂಸು ಮಾಡಿ ನಿಮಗೆ ಇದರಲ್ಲಿ ಯಾವ ಜ್ಯೂಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಎರಡು ಟೈಪಿನ ಜ್ಯೂಸು, ಎರಡು ಕೂಡ ಟೇಸ್ಟಾಗಿಯೇ ಇರ್ತದೆ. ಹಾಲು ಹಾಕಿದ್ದು ಕಲ್ಲು ಸಕ್ಕರೆ ಹಾಕಿ ಟೇಸ್ಟ್ ಇರ್ತದೆ. ಇನ್ನು ಇದಕ್ಕೆ ಏಲಕ್ಕಿ ಬೇಕಾದರೆ ಹಾಕ್ಬೋದು, ಆದರೆ ಏಲಕ್ಕಿ ಸ್ವಲ್ಪ ಬಾಡಿಗೆ ಹೀಟ್, ಅದಕ್ಕೆ ಏಲಕ್ಕಿ ನಾನು ಹಾಕುದಿಲ್ಲ ಈ ಸಮ್ಮರ್ ಡ್ರಿಂಕಿಗೆ ಸ್ಪೆಷಲ್ ಆಗಿ. ಇನ್ನು ಸಬ್ಜಾ ಸೀಡ್ಸ್, ಚಿಯಾ ಸೀಡ್ಸ್ ಎಲ್ಲ ಹಾಕ್ಬೋದು. ಆದರೆ ಇದೇ ತುಂಬ ತಂಪು, ಇದಕ್ಕೆ ಎಂತ ಬೇಕು ಅಂತಿಲ್ಲ, ಬರೇ ಈ ರೀತಿ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿ ಕುಡಿದ್ರೆ ಆಯಿತು.